ನಮಸ್ಕಾರ, ಶ್ರೀಕಾಂತ್ ಶಂಕರಘಟ್ಟ. ಈಗೊಂದು ಸ್ಟೋರಿ ನೋಡಿದೆ. ಆ ಸ್ಟೋರಿ ನೋಡಿದ್ಮೇಲೆ ನನಗೆ ಆ ವಿಚಾರನ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಯಾರು ಸಂಜಯ್ ಮಂಜ್ರೇಕರ್ ಅವರು ಏನಿದ್ದಾರೆ, ಅವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ, ನಮ್ಮ RCBಯ ಆಪತ್ ಬಾಂಧವ ಆಗಿದ್ದಂತಹ ABD Villiers 2021ರಲ್ಲಿ IPLಗೆ ರಿಟೈರ್ಮೆಂಟ್ ಕೊಟ್ಟರು, ಎಲ್ಲ ಮಾದರಿಯ ಕ್ರಿಕೆಟ್ಗೆ ರಿಟೈರ್ಮೆಂಟ್ ಕೊಟ್ಟರು. ಅವ್ರನ್ನ ನಾವು ಇವಾಗಲೂ ಸಹ ABD Villiers ಅಂತ ಕರೆಯಲ್ಲ, ನಾವು ಅವ್ರನ್ನ RCBಯ ಆಪತ್ ಬಾಂಧವ ಅಂತ ಕರಿತೀವಿ. ಅಂತಹ ಆಪತ್ ಬಾಂಧವನ್ನ RCB team ಅವರು ಸರಿಯಾಗಿ ಉಪಯೋಗಿಸ್ಕೊಳ್ಳಿಲ್ಲ. ಅವರು ಬೇರೆ ಟೀಮಲ್ಲಿ ಏನಾದ್ರು ಇದ್ದಿದ್ದಿದ್ರೆ ಒಬ್ಬ ಮಹಾನ್ ಆಟಗಾರ ಆಗ್ತಿದ್ದ ಅಂತ ಹೇಳ್ಬಿಟ್ಟು ಈಗ ಸಂಜಯ್ ಮಂಜ್ರೇಕರ್ ಅವರು ಹೇಳಿದ್ದಾರೆ. IPLನಲ್ಲಿ ABD Villiers ಅವ್ರನ್ನ ಅವ್ರು ಸರಿಯಾಗಿ ಉಪಯೋಗಿಸ್ಕೊಂಡಿಲ್ಲ. ಆತನ ಆಟ ಇದೆಯಲ್ಲ, ಆ ಆಟ ಏನಿದೆ ಸಖತ್ ಥ್ರಿಲ್ ಕೊಡುತ್ತೆ. ಆ ಥ್ರಿಲ್ಲು ಆ ಫ್ರಾಂಚೈಸಿಯಲ್ಲಿ ಸಿಗಲಿಲ್ಲ. ಎಲ್ಲೋ ಒಂದು ಕಡೆ RCB ABD ಅವ್ರನ್ನ ಉಪಯೋಗಿಸ್ಕೊಳ್ಳೋದ್ರಲ್ಲಿ ಎಲ್ಲೋ ಒಂದು ಕಡೆ ಎಡವಿದೆ. ಅವರು ಬೇರೆ ಫ್ರಾಂಚೈಸಿಯಲ್ಲಿ ಏನಾದ್ರು ಇದ್ದಿದ್ರೆ ಇನ್ನೂ ಸಖತ್ತಾಗಿ ನೇಮ್ ಮಾಡ್ತಿದ್ರು, ಸಖತ್ತಾಗಿ ಹೆಸರುಗಳನ್ನ ಕಳಿಸ್ತಿದ್ರು, ಒಂದು ಒಳ್ಳೆ ಅದ್ಭುತ, ಇನ್ನೂ ಅದ್ಭುತ ಆಟಗಾರ ಅಂತ ಅನಿಸ್ಕೋತಿದ್ರು ಅನ್ನೋ ಒಂದು ಮಾತನ್ನು ಈಗ ಸಂಜಯ್ ಮಂಜ್ರೇಕರ್ ಅವರು ಹೇಳಿದ್ದಾರೆ. ನಮಗನ್ಸಿದ ಮಟ್ಟಿಗೆ ABD Villiers ಅವರು ಏನು RCBಗೆ ಬಂದಮೇಲೆ ಮಹಾನ್ ಆಟಗಾರ ಆಗಿಲ್ಲ ಅಂತ ಅನಿಸುತ್ತೆ. ಅವರು ಮುಂಚೆನೇ ಆಗಿದ್ದು ಸೌತ್ ಆಫ್ರಿಕಾ ಟೀಮಲ್ಲಿ ಇರ್ಬೇಕಾದ್ರೆ IPLಗೆ ಬಂದಮೇಲೆ ಅವರ ಒಂದಿಷ್ಟು ಏನು ಟ್ಯಾಲೆಂಟ್ ಇದೆಯೋ ಅದೆಲ್ಲ ಬೆಳಕಿಗೆ ಬಂದಿತ್ತು. ABD ಒಂದು ರೀತಿಯಲ್ಲಿ ಒಬ್ಬ ಅದ್ಭುತ ಆಟಗಾರ, ಯಾವ ಫ್ರಾಂಚೈಸಿಯಲ್ಲಿ ಇದ್ದಿದ್ರೂ ಸಹ ಅವರು ಅದ್ಭುತ ಆಟಗಾರನೇ. ಹಂಗೆ ನೋಡೋಕೆ ಹೋದರೆ 3 ವರ್ಷಗಳ ಕಾಲ ಅವರು ಡೆಲ್ಲಿ ಕ್ಯಾಪಿಟಲ್ಸ್ಗೆ ಆಡಿದರು. ಡೆಲ್ಲಿ ಡೇರ್ ಡೆವಿಲ್ಸ್ ಅಂತಿತ್ತು ಅವಾಗ, 2008ರಿಂದ 2011 ಡೆಲ್ಲಿ ಡೇರ್ ಡೆವಿಲ್ಸ್ ಅಂತಿತ್ತು. ಆವಾಗಲೇ ಅವರು ಆ್ಯಕ್ಚುಲಿ ಅಲ್ಲಿ ಅದ್ಭುತವಾದಂತಹ ಆಟ ತೋರಿಸಿ ಮಹಾನ್ ವ್ಯಕ್ತಿ ಆಗ್ಬೋದಿತ್ತು, ಮಹಾನ್ ಆಟಗಾರ ಆಗ್ಬೋದಿತ್ತೇನೋ. ಅವರು RCBಗೆ 2011ಕ್ಕೆ RCBಗೆ ಬಂದರು, 2021ರವರೆಗೆ RCBಗೆ ಆಡಿದ್ದಾರೆ. ಸತತ 10 ವರ್ಷಗಳ ಕಾಲ RCBಯ ಆಪದ್ ಬಾಂಧವ ಆಗಿ ತಮ್ಮ 360 ಡಿಗ್ರಿಯಲ್ಲಿ ಏನೇನು ಬಾಲ್ ಕಳಿಸ್ಬೇಕು ಅದನ್ನೆಲ್ಲ ಕಳಿಸಿದ್ದಾರೆ. ಹೀಗಿರ್ಬೇಕಾದ್ರೆ ಈಗ ಸಂಜಯ್ ಮಂಜ್ರೇಕರ್ ಅವರು ಈ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ, RCB ಅವರು ABDಯನ್ನು ಸರಿಯಾಗಿ ಬಳಸ್ಕೊಂಡಿಲ್ಲ ಅಂತೇಳ್ಬಿಟ್ಟು. ಯಾಕೆ ಈಗ ಆ ಮಾತನ್ನು ಹೇಳಿದಾರೋ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಇತ್ತೀಚೆಗೆ ABD ಅವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ, ನನ್ನ ಮಕ್ಕಳಿಬ್ಬರು ಸಹ ಮತ್ತೆ ನಾನು ಕ್ರಿಕೆಟ್ ಆಡಬೇಕು ಅನ್ನೋದನ್ನು ಬಯಸ್ತಾ ಇದ್ದಾರೆ, ಹಾಗಾಗಿ ನಾನು ಒಂದಿಷ್ಟು ತಯಾರಿಯನ್ನು ಮಾಡ್ಕೊಂಡಿದ್ದೀನಿ ಅನ್ನೋ ಒಂದು ವಿಚಾರವನ್ನು ಒಂದು ಯೂಟ್ಯೂಬ್ ಚಾನಲಲ್ಲಿ ಹೇಳ್ಕೊಂಡಿದ್ರು. ಹಾಗಾಗಿ ಆ ಒಂದು ಆ್ಯಂಗಲ್ನ ಇಟ್ಕೊಂಡು ಮತ್ತೆ ಏನಾರು ಸಂಜಯ್ ಮಂಜ್ರೇಕರ್ ಅವರು ಈ ಮಾತನ್ನು ಹೇಳಿದಾರ ಗೊತ್ತಿಲ್ಲ. ಸದ್ಯಕ್ಕಂತೂ ಇದು ಟಾಕ್ ಆಫ್ the town ಆಗಿದೆ. ಸಂಜಯ್ ಮಂಜ್ರೇಕರ್ ಅವರು ಈ ರೀತಿ ಯಾಕೆ ಹೇಳಿದ್ರು? RCBಯಲ್ಲಿ ಅವರಿಗೆ ಅದ್ಭುತವಾದಂತಹ ಒಂದು ಅವಕಾಶಗಳು ಸಿಕ್ಕಿತ್ತು, ಅದ್ಭುತವಾಗಿ ಆಡಿದರು, ಎಂತೆಂಥ ಮ್ಯಾಚ್ಗಳನ್ನು ಗೆಲ್ಲಿಸ್ಕೊಟ್ಟಿದ್ರು. ಅಷ್ಟೇ ಅಲ್ಲ, RCB ಫ್ಯಾನ್ಸ್ಗಳನ್ನ ಆತನ ಒಂದು ರೀತಿಯಲ್ಲಿ ಆಪತ್ ಬಾಂಧವ, RCBಯ ಆಪತ್ ಬಾಂಧವ ಅಂತೇಳಿ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಫ್ರಾಂಚೈಸಿಗಳು ಅವರಿಗೆ ಏನು ಕೊಡಬೇಕು ಅದನ್ನೆಲ್ಲ ಕೊಟ್ಟು ಅವ್ರನ್ನ ಒಂದು ಗೌರವಯುತವಾಗಿ ನಡ್ಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲ ಒಂದು ಕಡೆ ಒಂದಿಷ್ಟು ಇರುಸು ಮುರುಸುಗಳಿದ್ದೇ ಇರ್ತವೆ ಎಲ್ಲ ಇದರಲ್ಲೂ. ಅದೇನಾರು ಆಗಿದ್ರು ಆಗಿರುತ್ತೆ, ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ ಇನ್ಸೈಡ್ ಏನಿರುತ್ತೆ ಅಂತೇಳಿ. ಸದ್ಯಕ್ಕಂತೂ ಈಗಲೂ ಸಹ RCB ಫ್ರಾಂಚೈಸಿಗೆ ABD ಅವರು ಬರಬೇಕು ಅನ್ನೋದು ಪ್ರತಿಯೊಬ್ಬ ಫ್ಯಾನ್ಸ್ಗಳ ಆಸೆ.
ಪ್ಲೇಯರ್ ಆಗಿ ಅಲ್ದಿದ್ರು ಮೆಂಟರ್ ಆಗಿ, ಕೋಚರ್ ಆಗಿ, ಬ್ಯಾಟಿಂಗ್ ಕೋಚ್ ಯಾವುದೋ ಒಂದು ರೀತಿಯಲ್ಲಾದರೂ RCBಯಲ್ಲಿ ಇರಲಪ್ಪ ನಮ್ಮ ABD ಅನ್ನೋ ಒಂದು ವಿಚಾರವನ್ನು ಯಾವಾಗಲೂ ಸಹ IPL ಶುರು ಆಗ್ಬೇಕಾದ್ರೆ ಅಭಿಮಾನಿಗಳು ಹೇಳ್ತಾನೆ ಇದ್ದಾರೆ ಒಂದು 3 ವರ್ಷದಿಂದ. ನೋಡೋಣ, ಅದಾದರೂ ಆಸೆ ಈಡೇರುತ್ತಾ. ಸದ್ಯಕ್ಕೆ ABD ಅವರು ಮತ್ತೆ ನಾನು ಆಡಬೇಕು ಅಂತ ಬಯಸ್ತಾ ಇದ್ದೀನಿ ನನ್ನ ಮಕ್ಕಳಿಗೋಸ್ಕರ ಅಂತ ಹೇಳಿದ್ದಾರೆ. ಗೊತ್ತಿಲ್ಲ ಏನಾಗುತ್ತೆ ಸದ್ಯಕ್ಕೆ. ಈಗ ಸಂಜಯ್ ಮಂಜ್ರೇಕರ್ ಅವರು ಬೇರೆ ಯಾವ್ದಾದ್ರು ಫ್ರಾಂಚೈಸಿಯಲ್ಲಿ ಇದ್ದಿದ್ದರೆ ಖಂಡಿತವಾಗ್ಲೂ ಒಬ್ಬ ಮಹಾನ್ ಆಟಗಾರ ಆಗ್ತಿದ್ದ. ತಪ್ಪಾದ ಫ್ರಾಂಚೈಸಿಗೆ ABD ಅವರು ಆಡ್ಬಿಟ್ರು, RCBಗೆ ಆಡಿ ತಪ್ಪು ಮಾಡಿದ್ರು, ಬೇರೆ ಫ್ರಾಂಚೈಸಿಗೆ ಅವರು ಆಡಬೇಕಿತ್ತು ಅನ್ನೋ ಒಂದು ಮಾತನ್ನು ಹೇಳಿದ್ರೆ. ಗೊತ್ತಿಲ್ಲ ಈ ಮಾತು ಬಗ್ಗೆ ಏನೇನು ಕಾಮೆಂಟ್ ಬರ್ತವೆ ಅಂತೇಳಿ. ನಿಮ್ಮ ಪ್ರಕಾರ ಸಂಜಯ್ ಮಂಜ್ರೇಕರ್ ಅವರು ಹೇಳಿದ್ದು ಸರಿ ಇದೆ ಅಂತ ಅನಿಸುತ್ತೆ? ABD ಅವರು RCBಯಲ್ಲಿ ಆಡಿ ತಪ್ಪು ಮಾಡಿದ್ರೆ ಅವರನ್ನು RCB ಸರಿಯಾಗಿ ಬಳಸ್ಕೊಳ್ಳಿಲ್ವಾ? ಈ ವಿಚಾರವಾಗಿ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನಾಗಿರುತ್ತೆ? ಕಮೆಂಟ್ ಮಾಡಿ ತಿಳಿಸಿ.